ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ಯುವ ಕತೆಗಾರ ವಿಷ್ಣು ಭಟ್ ಹೊಸ್ಮನೆಯವರ ಒಂದು ನಾಟಕದ ಕೊನೆಯ ಅಂಕ ಎನ್ನುವ ಕಥಾ ಸಂಕಲನವನ್ನು ಪರಿಚಯಿಸ್ತಾ ಇದ್ದೇನೆ. ವಿಷ್ಣು ಭಟ್ ಹೊಸ್ಮನೆಯವರು 2021ರಲ್ಲಿ ನಮ್ಮ ಗೋಮಿನಿ ಪ್ರಕಾಶನದಲ್ಲಿ ಸಂಕಲನವನ್ನು ಪ್ರಕಟಿಸಿದರು. ನಮ್ಮ ಪ್ರಕಾಶನ ಇವರ ಮೊದಲ ಕೃತಿಗೆ ಒಂದು ಪ್ರಕಾಶನವನ್ನು ಮಾಡಿ ಪ್ರೋತ್ಸಾಹವನ್ನು ಕೂಡ ಮಾಡಿದ್ದೀವಿ. ಸೊ ಈ ಕಥಾ ಸಂಕಲನವನ್ನು ವಿಷ್ಣು ಅವರು ಇವತ್ತು ಎಂಬ ಬದುಕಿಗೆ ನಾಳೆ ಎಂಬ ನಂಬಿಕೆಗೆ ಅರ್ಪಿಸಿದ್ದಾರೆ. ಈ ಸಂಕಲನಕ್ಕೆ ತರ್ಕಾತೀತ ಜಗತ್ತಿನ ಪಾರ್ಶ್ವನೋಟ ಅನ್ನುವ ಒಂದು ಮುನ್ನುಡಿಯನ್ನು ಖ್ಯಾತ ಹಿರಿಯ ಕವಿಗಳಾದ ಸುಬ್ರಾಯ ಚೊಕ್ಕಾಡಿಯವರು ಬರೆದಿದ್ದಾರೆ. ಪ್ರತಿ ಸಾವಿನ ಹಿಂದೆ ಬದುಕಿನ ನಾಟಕವಿದೆ ಅಂತ ಅಂದ್ಬಿಟ್ಟು ಕಥೆಗಾರ ವಿಷ್ಣು ಭಟ್ ಹೊಸ್ಮನೆ ಅವರು ಬರೀತಾರೆ. ಸೊ ಆನಂತರ ಬೆನ್ನುಡಿಯಲ್ಲಿ ಹಿರಿಯ ಮತ್ತೊಬ್ಬ ಕಥೆಗಾರರಾದ ಗೋಪಾಲಕೃಷ್ಣ ಕುಂಟಿನಿಯವರು ಇಲ್ಲಿರುವ ನಿಗೂಢತೆಯ ಬಗ್ಗೆ ಕೂಡ ಬಹಳ ಸೊಗಸಾಗಿ ಬರೆದಿದ್ದಾರೆ. ಈ ಸಂಕಲನದಲ್ಲಿ ಒಂದು ನಾಟಕದ ಕೊನೆಯ ಅಂಕ ಅನ್ನುವ ಕಥೆಯನ್ನು ಸೇರಿ ಒಟ್ಟು 14 ಕಥೆಗಳಿದೆ. ಸೊ ನಾನು ಬಹಳ ಹಿಂದೆ ಒಂದು ಮಾತು ಕೇಳಿದ್ದೆ, ಮೈಸೂರಿನಲ್ಲಿ ಯಾರೋ ಒಬ್ಬರು ಒಂದು ಕಥಾ ಸಂಕಲನ ಹೊರತಂದಿದ್ದಾರೆ, ಇರುವ ಎಲ್ಲ ಕಥೆಗಳು ಸಾವಿನ ಸುತ್ತಮುತ್ತಲೇ, ಸಾವಿನ ಹಿಂದೆ ಮುಂದೆಯೇ ಇದೆ ಅಂತ ಅಂದ್ಬಿಟ್ಟು. ಅದು ಯಾರು ಅಂತ ನನಗೆ ನೆನಪಿಲ್ಲ. ಆ ಸಂಕಲನಕ್ಕೆ ಉದಾಹರಣೆ ಅಂದರೆ ಈ ರೀತಿಯ ಕಥಾ ಸಂಕಲನ, ಸಾವಿನ ಹಿಂದೆ ಮುಂದೆ ಇರುವಂಥ ಕಥೆಗಳಿಗೆ ಒಂದು ಸಂಕಲನ ಏನಾದ್ರು ಇದ್ದರೆ ಅದು ಒಂದು ನಾಟಕದ ಕೊನೆಯ ಅಂಕ ವಿಷ್ಣು ಅವ್ರದ್ದು, ವಿಷ್ಣು ಭಟ್ ಹೊಸ್ಮನೆ ಅವ್ರದ್ದು. ಸೊ ಈ ಒಂದು ಕಥೆಗಳನ್ನ ನೀವು ಓದ್ತಾ ಇದ್ದರೆ ನಿಮಗೆ ಒಂದು ಹೊಸ ಲೋಕದ ಪರಿಚಯ ಆಗುತ್ತೆ. ಸೊ ನೀವು ಬೇಕಂದರೆ ನಮ್ಮ ಆನ್ಲೈನಲ್ಲಿ ಇದು ಲಭ್ಯ ಇರುತ್ತೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ನಮ್ಮ ಪ್ರಕಾಶನದ ವೆಬ್ಸೈಟ್ ಮೂಲಕ ಕೊಂಡು ಓದ್ಬೋದು. ಸೊ ನಾನು ಈ ಪಯಣ ಅನ್ನೋ ಒಂದು ಕಥೆಯ ಒಂದು ಪುಟವನ್ನು ನಿಮ್ಮೆಲ್ಲರಿಗೋಸ್ಕರ ವಾಚಿಸ್ತಾ ಇದ್ದೇನೆ. ಸೊ ಆನಂತರ ನೀವು ಆಸಕ್ತಿ ಇದ್ದರೆ, ಆಸಕ್ತಿ ಬಂದರೆ ಕೊಂಡು ಓದ್ಬೋದು. ಕಥೆಯ ಶೀರ್ಷಿಕೆ ಪಯಣ. ಈಗ ಕವಿತೆಗಳು ಸಂಕಲನ ಆದರೆ ಒಂದು ಕವಿತೆ ವಾಚಿಸ್ಬೋದು. ಪೂರ್ತಿ ಎಲ್ಲ ಕವಿತೆಗಳನ್ನ ಓದ್ಬಿಟ್ಟು ನನ್ನ ಅಭಿಪ್ರಾಯ ಹೇಳೋದಕ್ಕಿಂತ ನೀವು ಓದಿ ಅಂತ ನಾನು ಅದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಅದೇ ರೀತಿ ಕತೆ, ಪೂರ್ತಿ ಕತೆ ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ. ಸೊ ಹಾಗಾಗಿ ಒಂದು ಇಂಟ್ರೆಸ್ಟಿಂಗ್ ಪುಟವನ್ನು ಓದ್ತಾ ಇದ್ದೇನೆ. ಕಥೆಯ ಒಂದು ಶೀರ್ಷಿಕೆ ಪಯಣ. ಎರಡನೆಯ ಸಲ ಫೋನ್ ರಿಂಗ್ ಆದಾಗ ವಾಸುದೇವರಾಯರಿಗೆ ಎಚ್ಚರವಾಯಿತು. ಮೊದಲ ಬಾರಿ ಫೋನ್ ರಿಂಗ್ ಆದಾಗ ರಾಯರಿಗೆ ಎಚ್ಚರವಾಗಲಿಲ್ಲ. ಯಾರಾದರೂ ಮಧ್ಯಾಹ್ನದ ನಿದ್ರೆಗೆ ಭಂಗ ಮಾಡಿದರೆ ಅವರಿಗೆ ಕೆಟ್ಟ ಕೋಪ ಬರುತ್ತದೆ. ಸಿಡಿಮಿಡಿ ಗುಟ್ಟುತ್ತಲೇ ಫೋನ್ ಎತ್ತಿಕೊಂಡರು. ಹಲೋ ವಾಸು, ನಾನು ಕಣೋ ನಾಣಿ, ನಿನ್ನ ಗೆಳೆಯ ಸೂರಿಮನೆ ನಾರಾಯಣ, ಗೊತ್ತಾಯ್ತಾ?
ವಾಸುದೇವರಾಯರ ಕೋಪ ತಟ್ಟನೆ ಇಳಿದು ಮುಖದಲ್ಲಿ ಹರುಷ ಉಕ್ಕಿತು. ಅವರ ಪ್ರಾಣ ಸ್ನೇಹಿತರಾದ ನಾರಾಯಣರು ಫೋನ್ ಮಾಡಿದ್ದರು. ಹಾಂ ನಾಣಿ, ಗೊತ್ತಾಯಿತು ಮಾರಾಯ, ಹೇಗಿದ್ದೀಯಾ? ನಿನ್ನ ನೋಡದೆ 5-6 ವರ್ಷಗಳೇ ಕಳೆದವು. ನನ್ನ ಫೋನ್ ನಂಬರ್ ಎಲ್ಲಿ ಸಿಕ್ಕಿತೋ? ನನಗೆ ಭಾರಿ ಸಂತೋಷ ಆಯಿತು. ಐದಾರಲ್ಲ, ಇವತ್ತಿಗೆ ಸರಿಯಾಗಿ 8 ವರ್ಷದ 4 ತಿಂಗಳುಗಳೇ ಕಳೆದವು, ಗೊತ್ತಾ ನಿಂಗೆ? ನಾರಾಯಣರು ಲೆಕ್ಕದಲ್ಲಿ ಪಕ್ಕ, ಅಂದಾಜು ಲೆಕ್ಕವನ್ನಿಡುವ ಜಾಯಮಾನದವರೇ ಅಲ್ಲ. ಸರಿ, ಈಗೆಲ್ಲಿದ್ದಿ? ನಮ್ಮ ಮನೆಗೆ ಬಾ. ನಾನೀಗ ನನ್ನಣ್ಣನ ಮನೆ ಯಮುನಾಪುರಕ್ಕೆ ಬಂದಿರುತ್ತೇನೆ. ನೀನೇ ಇಲ್ಲಿಗೆ ಬಾ, ಕುಳಿತು ಮಾತಾಡುವ. ನಿಮ್ಮ ಮನೆಗೆ ನಾನು ಬರುವ ಹಾಗಿಲ್ಲ. ನಿನ್ನ ನೆನಪು ತುಂಬ ಕಾಡಿದ್ದರಿಂದ ಎಲ್ಲಿಂದಲೋ ನಿನ್ನ ನಂಬರ್ ಪಡೆದು ಈಗ ಫೋನ್ ಮಾಡಿದ್ದು. ಇವತ್ತೇ ಹೊರಟು ಬಾ, ತುಂಬ ಮಾತನಾಡುವುದಕ್ಕಿದೆ. ಆ ಊರೇ ನನಗೆ ಗೊತ್ತಿಲ್ಲ, ಎಲ್ಲಿಗೆ ಅಂತ ಬರಲಿ ಅಂತ ವಾಸುದೇವರಾಯರು ಕೇಳ್ತಾರೆ. ಸೊ ಅಲ್ಲಿಂದ ನೀನು ರಾತ್ರಿ ಬೆಂಗಳೂರು ಬಸ್ಸನ್ನು ಹತ್ತಿಕೊಂಡು ಬಾ. ಮುಕ್ಕಾಲು ಹಾದಿ ಕಳೆದ ಮೇಲೆ ಸುಮಾರು 3:30 ಗಂಟೆ ರಾತ್ರಿಗೆ ಬಸ್ಸು ಚಿತ್ರಾಪುರಿ ಎಂಬ ದೊಡ್ಡ ಪೇಟೆಯನ್ನು ತಲುಪುತ್ತದೆ. ಅಲ್ಲಿ ಇಳಿದು ಹತ್ತಿರದ ಹೋಟೆಲಿನಲ್ಲಿ ಉಳಿದುಕೋ. ನಾಳೆ ಬೆಳಿಗ್ಗೆ ಬಂದು ನಾನೇ ಕರೆದುಕೊಂಡು ಹೋಗುತ್ತೇನೆ. ಸರಿ, ನನಗೂ ತುಂಬ ಮಾತಾಡುವುದಕ್ಕಿದೆ. ಮಗನಿಗೆ ಹೇಳಿ ಹಿಂದೆ ಹೊರಟು ಬಂದು ಬಿಡುತ್ತೇನೆ. ಆಯಿತು. ಸೊ ಇಷ್ಟು ಒಂದು ಕಥೆಯ ಆರಂಭ. ಆನಂತರ ವಾಸುದೇವರಾಯರ ಪಯಣ ಶುರುವಾಗುತ್ತೆ. ಅವರು ಎಲ್ಲಿಗೆ ಪಯಣ ಬೆಳೆಸಿದ್ರು ಅನ್ನೋದು ಕೂಡ ಈ ಒಂದು ಸಂಕಲನದಲ್ಲಿರುವ ಒಂದು ಚಿದಂಬರನ ರಹಸ್ಯ ಕಥೆಯಷ್ಟೇ ರಹಸ್ಯ. ಅದನ್ನು ನೀವು ಓದಿ ತಿಳ್ಕೋಬೇಕು. ಈ ಸಂಕಲನದ ಮೌಲ್ಯ 100 ರೂಪಾಯಿ ಮಾತ್ರ ಆಗಿರುತ್ತೆ. ಸೊ ಆಸಕ್ತರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರೋ ಲಿಂಕನ್ನು ಕ್ಲಿಕ್ ಮಾಡಿ ಕೊಂಡು ಓದ್ಬೋದು. ಖಂಡಿತ ಈ ಇಡೀ ಸಂಕಲನ ನಿಮ್ಮನ್ನು ನಿರಾಸೆಗೊಳಿಸಲ್ಲ. ಇವ್ರದ್ದು ಇನ್ನೊಂದು ಹೊಸ ಸಂಕಲನ ಸದ್ಯದಲ್ಲೇ ಬರ್ತಾ ಇದೆ, ನಿನ್ನೆಯಿಂದ ದೇವರಿಲ್ಲ ಅಂತ. ಸೊ ಈ ಸಂಕಲನವನ್ನು ಹೊರತಂದಿರುವ ವಿಷ್ಣು ಭಟ್ ಹೊಸ್ಮನೆ ಅವರಿಗೆ ಅಭಿನಂದನೆಗಳನ್ನ ಹೇಳ್ತಾ ಮತ್ತು ಅವರ ಎಲ್ಲ ಸಂಕಲನಗಳು ಶುಭವಾಗಲಿ ಅಂತ ಹಾರೈಸ್ತಾ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.